Sidlaghatta Samachara ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ಆರ್ಸಿಬಿ ಗೆಲುವಿನ ಸಂಭ್ರಮಾಚರಣೆಯಲ್ಲಿ ನಡೆದ ದುರಂತದ ಬಗ್ಗೆ ತನಿಖೆ ಆಗಬೇಕು. ತಪ್ಪಿತಸ್ಥರು ಯಾರೇ ಆಗಿದ್ರೂ ಅವರಿಗೆ ಕಠಿಣ ಶಿಕ್ಷೆ ಆಗಬೇಕು ಮತ್ತು ಮೃತರ ಕುಟುಂಬಗಳಿಗೆ ಅವರಿಂದಲೇ ಪರಿಹಾರವನ್ನ ಕೊಡಿಸಬೇಕೆಂದು ಶಿಡ್ಲಘಟ್ಟದ ಬಿಜೆಪಿ ಮುಖಂಡ ಸಿಕಲ್ ರಾಮಚಂದ್ರಗೌಡ ಆಗ್ರಹಿಸಿದರು.
ಯಾರು ಪ್ರೂವ್ ಆಗ್ತಾರೋ ಅವರು ಹೊಣೆ ಆಗಬೇಕಾಗುತ್ತೆ, ಅವ್ರಿಗೆ ಶಿಕ್ಷೆ ಆಗಬೇಕಾಗುತ್ತೆ, ಪರಿಹಾರ ಕೂಡ ಅವರಿಂದನೇ ಕೊಡಿಸ್ಬೇಕಾಗುತ್ತೆ. ಕುಂಭಮೇಳದಲ್ಲಿ ಸಾಕಷ್ಟು ಕೋಟ್ಯಾಂತರ ಜನ, ಒಂದು ದಿವಸಕ್ಕೆ ಕೋಟ್ಯಾಂತರ ಜನ ಬರ್ತಾಯಿದ್ರು. ಎಲ್ಲೇ ಒಂದು ಅವಘಡ ಆಗಲಿಲ್ಲ. ಕಾರಣ ಏನಂತ ಹೇಳಿದ್ರೆ, ಮಾಡಿರ್ತಕ್ಕಂಥ ಜವಾಬ್ದಾರಿ ವ್ಯವಸ್ಥೆ, ಆ ಒಂದು ವ್ಯವಸ್ಥೆಯಲ್ಲಿರ್ತಕ್ಕಂಥದ್ದು ಎಷ್ಟೇ ಜನ ಬಂದಿರ್ತಕ್ಕಂಥದ್ದು ಒಂದು ವ್ಯವಸ್ಥೆ ಮಾಡಿದರೆ ಯಾವುದೇ ತೊಂದರೆ ಆಗ್ತಾ ಇರಲಿಲ್ಲ. ಇದು ಭದ್ರತಾ ಲೋಪ, ಮಾಡಿರ್ತಕ್ಕಂಥ ಸಿಸ್ಟಮ್ಮು, ತಗೋಬೇಕಾದ ಮುಂಜಾಗ್ರತೆಗಳು ಏನು ತಗೋಬೇಕಾದ ತಗೊಂಡೇ ಇರ್ತಾ ಇರ್ತಕ್ಕಂಥದ್ದು ನಿರ್ಧಾರಗಳಿಂದನೇ ಇದು ಆಗಿರ್ತಕ್ಕಂಥದ್ದು. ಇದರಲ್ಲಿ ಯಾರು ಮಾಡಬೇಕಾಗಿತ್ತು, ಯಾರು ಜವಾಬ್ದಾರಿ ತಗೊಂಡಿಲ್ಲ, ಅವರೇ ಹೊಣೆ ಆಗ್ತಾರೆ.
ಆರ್ಸಿಬಿ ತಂಡದ ಗೆಲುವಿನ ಸಂಭ್ರಮದ ವೇಳೆ ನಡೆದ ಕಾಲ್ತುಳಿತದ ದುರಂತದ ಬಗ್ಗೆ ರಾಜ್ಯದೆಲ್ಲೆಡೆ ತೀವ್ರ ಆಕ್ರೋಶ ವ್ಯಕ್ತವಾಗುತ್ತಿದೆ. ಈ ಘಟನೆ ಬಗ್ಗೆ ನ್ಯಾಯಾಂಗ ತನಿಖೆ ಆಗಬೇಕು, ಮೃತರ ಕುಟುಂಬಗಳಿಗೆ ಪರಿಹಾರ ನೀಡಬೇಕು ಎಂಬ ಕೂಗು ಜೋರಾಗುತ್ತಿದೆ. ಈ ಹಿನ್ನೆಲೆಯಲ್ಲಿ ಶಿಡ್ಲಘಟ್ಟದ ಬಿಜೆಪಿ ಮುಖಂಡ ಸಿಕಲ್ ರಾಮಚಂದ್ರಗೌಡ ಅವರು ಸುದ್ದಿಗಾರರೊಂದಿಗೆ ಮಾತನಾಡಿ, ಆರ್ಸಿಬಿ ಗೆಲುವಿನ ಸಂಭ್ರಮಾಚರಣೆ ಸಮಯದಲ್ಲಿ ನಡೆದ ಘೋರ ದುರಂತ ನಡೆಯಬಾರದಿತ್ತು. ಈ ದುರಂತದಲ್ಲಿ ಸಾವಿಗೀಡಾದವರ ಕುಟುಂಬಗಳಿಗೆ ಸಾವಿನ ದುಃಖವನ್ನು ತಡೆದುಕೊಳ್ಳುವ ಶಕ್ತಿ ಭಗವಂತನು ನೀಡಲೆಂದು ಪ್ರಾರ್ಥಿಸಿದ್ರು. ಈ ದುರಂತದ ಬಗ್ಗೆ ತನಿಖೆ ಆಗಬೇಕು. ಸರ್ಕಾರ ಅಥವಾ ಆರ್ಸಿಬಿ ಸಂಸ್ಥೆಯ ಯಾರದ್ದೇ ತಪ್ಪಾಗಿದ್ರೂ ಕಾನೂನು ಕ್ರಮ ಜರುಗಿಸಬೇಕೆಂದು ಮತ್ತು ತಪ್ಪಿತಸ್ಥರು ಇಲಾಖೆ ಅಥವಾ ಸಂಸ್ಥೆಯಿಂದ ಮೃತರ ಕುಟುಂಬಕ್ಕೆ ತಲಾ ಒಂದು ಕೋಟಿ ರು ಪರಿಹಾರ ನೀಡಬೇಕು ಎಂದು ಒತ್ತಾಯಿಸಿದ್ರು. ಇಡೀ ನಾಡಿಗೆ ನಾಡೆ ಆರ್ಸಿಬಿ ಗೆಲುವಿನ ಸಂಭ್ರಮದಲ್ಲಿ ತೇಲುತ್ತಿದ್ದಾಗ ಹೆಚ್ಚಿನ ಜನರು ಸೇರುವುದು ಸಹಜ. ಹೆಚ್ಚಿನ ಭದ್ರತೆ, ಮುಂಜಾಗ್ರತೆ ವಹಿಸಬೇಕಾದ್ದು ಸರ್ಕಾರದ ಜವಾಬ್ದಾರಿ. ಇಲ್ಲಿ ಸರ್ಕಾರವು ನಿರ್ಲಕ್ಷ್ಯ ತೋರಿದೆ ಎನ್ನುವುದು ಮೇಲ್ನೋಟಕ್ಕೆ ಕಾಣುತ್ತದೆ ಎಂದು ದೂರಿದ್ರು. ಈ ದುರಂತದಲ್ಲಿ ರಾಜಕಾರಣವನ್ನ ಯಾರೂ ಕೂಡ ಮಾಡಬಾರದು. ಮೃತರ ಕುಟುಂಬಗಳಿಗೆ ಎಲ್ಲರೂ ಕೂಡ ನೆರವಿಗೆ ನಿಲ್ಲಬೇಕು ಎಂದು ಮನವಿ ಮಾಡಿದ್ರು. ಚಿಂತಾಮಣಿ ತಾಲೂಕಿನ ಗೋಪಲ್ಲಿಯ ಉದ್ಯೋಗಿ ಪ್ರಜ್ವಲ್ ಹಾಗೂ ಕುರುಟಹಳ್ಳಿ ಗ್ರಾಮದ ಶ್ರವಣ್ ಎಂಬ ಇಬ್ಬರು ಯುವಕರು ಈ ಒಂದು ದುರಂತದಲ್ಲಿ ಸಾವಿಗೀಡಾಗಿದ್ದು ನಮಗೆ ಅತ್ಯಂತ ಬೇಸರವಾಗಿದೆ ಸಂಗತಿಯಾಗಿದೆ. ನಾನು ಸಹ ಇವರ ಮನೆಗಳಿಗೆ ಭೇಟಿ ನೀಡಿ ಅವರ ತಂದೆ ತಾಯಿಗೆ ಸಾಂತ್ವನ ಹೇಳಿ ಮಾನವೀಯತೆಯಿಂದ ನನ್ನ ಕೈಲಾದ ಸಹಾಯವನ್ನು ಮಾಡಿ ಅವರಿಗೆ ಧೈರ್ಯ ತುಂಬುವ ಕೆಲಸ ಮಾಡಿದ್ದೇನೆ. ಅವರ ಆತ್ಮಗಳಿಗೆ ಶಾಂತಿ ಸಿಗಲಿ ಹಾಗೂ ಶೋಕ ಸಂತ್ರಸ್ತ ಕುಟುಂಬಗಳಿಗೆ ದೇವರು ದುಃಖ ಭರಿಸುವ ಶಕ್ತಿ ನೀಡಲಿ ಎಂದು ಪ್ರಾರ್ಥಿಸುತ್ತೇನೆ ಎಂದರು. ಈ ಸಂದರ್ಭದಲ್ಲಿ ಮುಖಂಡರಾದ ಸಿಕಲ್ ಆನಂದಗೌಡ, ರೇಷ್ಮೆ ಸಂಜೀವಪ್ಪ, ಪುರುಷೋತ್ತಮ, ರಾಮಕೃಷ್ಣಪ್ಪ, ತಲ್ದಮನಹಳ್ಳಿ ಮಧು ಇನ್ನು ಮುಂತಾದವರು ಭಾಗವಹಿಸಿದ್ರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್, ಶಿಡ್ಲಘಟ್ಟ.
ಅಂತ ಯುವಕ ಅವರು ಹೇಳ್ತಾಯಿದ್ರು, ಅವರು ತಾಯಿ ಪಾಪ, ನನ್ನ ಮಗ ಸಾಯಕ್ಕಿಂತ ಮುಂಚೆ ನಾಲ್ಕೈದು ಜನನ ಅವ್ರನ್ನ ಬದುಕ್ಸೋಕ್ಕೆ ಹೋಗಿ ಅವನೇ ಬಲಿಯಾಗಿದ್ದಾನೆ. ನಮಗೆ ಹತ್ತು ಲಕ್ಷ ಕೊಡ್ತೀವಿ ಅಂತ ಘೋಷಣೆ ಮಾಡಿದರು. ಹತ್ತು ಲಕ್ಷ ಅಲ್ಲ, ನಾವು ನಮಗೆ ಎಷ್ಟೇ ದುಡ್ಡು ಕೊಟ್ಟರು ನನ್ನ ನಾನು ಸಾಯೋವರೆಗೂ ನಾನು ಇದನ್ನು ಮರೆಯೋಕ್ಕಾಗಲ್ಲ, ನನ್ನ ಮಗ ಬರಲ್ಲ, ನಮ್ಮನ್ನು ನೋವಿಗೆ ತಳ್ಳಿದ್ದು ಒಂದು ದೊಡ್ಡ ದುರಂತ ಮಾಡಿ ನಮಗೆ ಇವತ್ತು ನಾನು ಕೂತಿದ್ದೀನಿ ಅಂತ ಆಯಮ್ಮ ಮಾತಾಡೋಕ್ಕೆ ಮಾತಾಡ್ತದೆ. ನಮಗೆ ನೋಡೋಕ್ಕಾಗ್ತಾ ಪರಿಸ್ಥಿತಿ ಇರಲಿಲ್ಲ. ಇವತ್ತು ಏನು ಈ ದುರಂತ ನಡಿಬಾರ್ದಾಗಿತ್ತು, ದುರಂತ ನಡೆದಿದೆ. ಆದರೆ ಮುಂದಿನ ದಿನಗಳಲ್ಲಿ ಈ ಒಂದು ಭದ್ರತಾ ವೈಫಲ್ಯಗಳು ಏನಿರ್ತಕ್ಕಂಥ ಜವಾಬ್ದಾರಿ ಯಾರು ತಗೊಂಡು ಮಾಡಬೇಕಾಗಿತ್ತು, ಯಾರು ನಿರ್ಲಕ್ಷ್ಯ ಮಾಡಿದ್ದಾರೆ, ಅವರು ಕಾರಣಕರ್ತರು ಯಾರು ಅಂತ ಏನು ಈಗಾಗಲೇ ಏನು ತನಿಖೆಗೆ ಆದೇಶ ಮಾಡಿದ್ದಾರೆ, ಅದು ದೊಡ್ಡ ಮಟ್ಟಕ್ಕೆ ತನಿಖೆ. ಇವತ್ತು ಶೋಕಾಚರಣೆ ಇಡೀ ನಮ್ಮ ಕರ್ನಾಟಕ ಅಲ್ಲ, ಭಾರತದಲ್ಲಿ ಇಡೀ ವಿಶ್ವ ನೋಡ್ತಾ ಇದೆ. ಇವತ್ತು ಎಷ್ಟು ಸಂಭ್ರಮಾಚರಣೆ ನೋಡಿದ್ರು ಅದಕ್ಕಿಂತ ಹೆಚ್ಚು ಇವತ್ತು ಇಲ್ಲಿ ನಮ್ಮ ಬೆಂಗಳೂರಲ್ಲಿ ನಡೆದಿರ್ತಕ್ಕಂಥ ಘಟನೆನೇ ಇವತ್ತು ಇಡೀ ವಿಶ್ವ ನೋಡ್ತಾ ಇದೆ. ಇದು ಆಗಬಾರ್ದಾಗಿರ್ತಕ್ಕಂಥ ಕೆಲಸ. ಯಾಕಂದರೆ ಯಾವುದೇ ಒಂದು ಕಾರ್ಯಕ್ರಮ ಮಾಡೋದಕ್ಕೆ ಪೂರ್ವ ಸಿದ್ಧತೆಗಳು ತುಂಬ ಅವಶ್ಯಕತೆ. ಜವಾಬ್ದಾರಿ ಇರ್ತಕ್ಕಂಥವರು ಯಾರೇ ಇರಲಿ, ಸರ್ಕಾರ ಇರ್ಬೋದು, ಇಲಾಖೆ ಇರ್ಬೋದು, ಸರ್ಕಾರದ ಇಲಾಖೆಯಲ್ಲಿ ಏನು ಭದ್ರತಾ ಕಾಪಾಡಬೇಕಂತಕ್ಕಂಥ ಇರೋದು ಅವ್ರ ಕರ್ತವ್ಯ. ಇವತ್ತು ಹನ್ನೊಂದು ಜನ ಏನು ಯುವಕರು ಏನು ಮರಣ ಹೊಂದಿದ್ದಾರೆ, ಅದರಲ್ಲಿ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯ ಒಂದು ಯುವಕ ಅವರು ಹೇಳ್ತಾ ಇದ್ರು, ಅವರು ತಾಯಿ ಪಾಪ, ನನ್ನ ಮಗ ಸಾಯಕ್ಕಿಂತ ಮುಂಚೆ ನಾಲ್ಕೈದು ಜನನ ಅವ್ರನ್ನ ಬದುಕ್ಸೋಕ್ಕೆ ಹೋಗಿ ಅವನೇ ಬಲಿಯಾಗಿದ್ದಾನೆ. ನಮಗೆ ಹತ್ತು ಲಕ್ಷ ಕೊಡ್ತೀವಿ ಅಂತ ಘೋಷಣೆ ಮಾಡಿದರು. ಹತ್ತು ಲಕ್ಷ ಅಲ್ಲ, ನಾವು ನಮಗೆ ಎಷ್ಟೇ ದುಡ್ಡು ಕೊಟ್ಟರು ನನ್ನ ನಾನು ಸಾಯೋವರೆಗೂ ನಾನು ಇದನ್ನು ಮರೆಯೋಕ್ಕಾಗಲ್ಲ, ನನ್ನ ಮಗ ಬರಲ್ಲ, ನಮ್ಮನ್ನು ನೋವಿಗೆ ತಳ್ಳಿದ್ದು ಒಂದು ದೊಡ್ಡ ದುರಂತ ಮಾಡಿ ನಮಗೆ ಇವತ್ತು ನಾನು ಕೂತಿದ್ದೀನಿ ಅಂತ ಆಯಮ್ಮ ಮಾತಾಡೋಕ್ಕೆ ಮಾತಾಡ್ತದೆ. ನಮಗೆ ನೋಡೋಕ್ಕಾಗ್ತಾ ಪರಿಸ್ಥಿತಿ ಇರಲಿಲ್ಲ. ಇವತ್ತು ಏನು ಈ ದುರಂತ ನಡಿಬಾರ್ದಾಗಿತ್ತು, ದುರಂತ ನಡೆದಿದೆ. ಆದರೆ ಮುಂದಿನ ದಿನಗಳಲ್ಲಿ ಈ ಒಂದು ಭದ್ರತಾ ವೈಫಲ್ಯಗಳು ಏನಿರ್ತಕ್ಕಂಥ ಜವಾಬ್ದಾರಿ ಯಾರು ತಗೊಂಡು ಮಾಡಬೇಕಾಗಿತ್ತು, ಯಾರು ನಿರ್ಲಕ್ಷ್ಯ ಮಾಡಿದ್ದಾರೆ, ಅವರು ಕಾರಣಕರ್ತರು ಯಾರು ಅಂತ ಏನು ಈಗಾಗಲೇ ಏನು ತನಿಖೆಗೆ ಆದೇಶ ಮಾಡಿದ್ದಾರೆ, ಅದು ದೊಡ್ಡ ಮಟ್ಟಕ್ಕೆ ತನಿಖೆ. ಯಾರು ಕುಟುಂಬಕ್ಕೆ ನಷ್ಟ ಆಗಿದೆ, ಆ ನಷ್ಟ ಪರಿಹಾರನ ಇವತ್ತು ಏನು ಈ ಒಂದು ಸಂಸ್ಥೆಗಳು ಈ ಒಂದು ಎಂಟರ್ಟೈನ್ಮೆಂಟ್ ಮಾಡೋದಕ್ಕೆ ಏನು ಮಾಡೋಕ್ಕೆ ಹೊರಟಿತ್ತು, ಸಾಕಷ್ಟು ಹಣ ಗಳಿಸಿರ್ತಕ್ಕಂಥದ್ದು ಇದೆ.
ಹನ್ನೊಂದು ಜನ ಆಗಲಿ, ಹದಿನೈದು ಜನ ಆಗಲಿ, ಎಷ್ಟೇ ಜನ ಇದ್ದರೆ ಅಷ್ಟು ಜನಕ್ಕೆ ಅವರು ಕೋಟಿ ಕೊಟ್ಟರು ಕೂಡ ಕಡಿಮೆನೆ. ಅವರ ಮನೆಗಳಿಗೆ, ಅವರ ಸಂಸಾರಕ್ಕೆ, ಅವ್ರ ಮಕ್ಕಳು ಹೋಗಿರ್ತಕ್ಕಂಥ ಬಾಧೆನ ಅದಕ್ಕೆ ಏನಾದರೂ ಸ್ವಲ್ಪ ಅವರ ಹೊರೆ ಕಮ್ಮಿ ಮಾಡ್ಬೇಕಂತ ಹೇಳಿದ್ರೆ ಜವಾಬ್ದಾರಿ ಇರ್ತಕ್ಕಂಥವ್ರು ಜವಾಬ್ದಾರಿ ತಗೊಂಡು ಕೋಟಿ ಕೊಟ್ಟರು ಕೂಡ ಕಡಿಮೆನೆ. ದಯಮಾಡಿ ಮನುಷ್ಯತ್ವ ಇದ್ದು ನಡೆದಿರ್ತಕ್ಕಂಥ ಘಟನೆಗೆ ಏನಾದರೂ ಒಂದು ನ್ಯಾಯ ಕೊಡ್ಬೇಕಂತ ಹೇಳಿದ್ರೆ ಎಲ್ಲ ಕುಟುಂಬದವ್ರನ್ನ ಕರೆಸಿ, ನಾನು ಮಾತಾಡ್ತಾ ಇದ್ದೆ, ನಿಮಗೆ ಏನು ಕೊಟ್ಟರು ಅಲ್ಲಿ ಹೋದ್ಮೇಲೆ ಏನು ಭರವಸೆ ಕೊಟ್ಟರು ಅಂತ ಹೇಳಿದ್ರೆ ಅವ್ರಿಗೆ ಸಮರಿ ಡಿಸ್ಚಾರ್ಜ್ ಕೂಡ ಕೊಟ್ಟಿಲ್ಲ. ಅವ್ರನ್ನ ಮಗಳ ಮಕ್ಕಳು ಕರ್ಕೊಂಡು ವಾಪಸ್ ಬರ್ತಕ್ಕಂಥದ್ದೇ ಅವರು ಒದ್ದಾಡಿ ತಗೊಂಡಿದ್ದಾರೆ. ಅವ್ರನ್ನ ಕರೆಸಿ ಯಾರ್ಯಾರು ನಷ್ಟ ಆಗಿದೆ, ಯಾರ್ಯಾರಿಗೆ ಅಂತೇಳಿದ್ರೆ ಸೇಫ್ಟಿ ಕೊಡಬೇಕಾಗಿರ್ತಕ್ಕಂಥದ್ದು ಸರ್ಕಾರದ್ದು ಮತ್ತು ಇಲಾಖೆಗಳ ಜವಾಬ್ದಾರಿ. ಆ ಬೇಜವಾಬ್ದಾರಿ ಮಾಡಿ ಮಾಡಿರ್ತಕ್ಕಂಥದ್ದು ತಪ್ಪಿದೆ, ಮಾಡಬಾರ್ದಾಗಿತ್ತು. ಅವ್ರಿಗೂ ಗೊತ್ತಾಗಿತ್ತೋ ಗೊತ್ತಾಗಲಿಲ್ಲ ಗೊತ್ತಾಗಲಿಲ್ಲ. ಯಾಕಂತ ಹೇಳಿದ್ರೆ ಸುಮಾರು ಒಳಗಡೆ ಹೋಗಾದ್ಮೇಲೆ ಆಚೆ ಏನು ನಡೆದಿದೆ ಅಂತ ಅವ್ರಿಗೆ ಅದು ಕ್ಷಣಗಳಲ್ಲಿ ಆಗಿರ್ತಕ್ಕಂಥ ಈ ಘಟನೆ. ಕಾಳು ತುಳಿತ ಹೆಂಗಂತ ಹೇಳಿದ್ರೆ ಒಂದು ನಿಮಿಷ, ಎರಡು ನಿಮಿಷ, ಮೂರು ನಿಮಿಷದಲ್ಲಿ ಆಗಿರ್ತಕ್ಕಂಥ ಈ ಘಟನೆ. ಈ ಘಟನೆ ಆಗಿರ್ತಕ್ಕಂಥದ್ದು ದುರ್ದೈವ. ಯಾರೇ ನಿರ್ಲಕ್ಷ್ಯ ಮಾಡಿರ್ತಕ್ಕಂಥದ್ದು ಏನಿದೆ ಅವ್ರಿಗೆ ಇದೊಂದು ಪರಿಹಾರ ಅವ್ರ ಕೈಯಲ್ಲೇ ಕೊಡಿಸ್ಬೇಕು, ಅವ್ರಿಗೆ ಶಿಕ್ಷೆ ಆಗಬೇಕು. ಯಾರು ಪ್ರೂವ್ ಆಗ್ತಾರೋ ಅವರು ಹೊಣೆ ಆಗಬೇಕಾಗುತ್ತೆ, ಅವ್ರಿಗೆ ಶಿಕ್ಷೆ ಆಗಬೇಕಾಗುತ್ತೆ, ಪರಿಹಾರ ಕೂಡ ಅವರಿಂದನೇ ಕೊಡಿಸ್ಬೇಕಾಗುತ್ತೆ. ಕುಂಭಮೇಳದಲ್ಲಿ ಸಾಕಷ್ಟು ಕೋಟ್ಯಾಂತರ ಜನ, ಒಂದು ದಿವಸಕ್ಕೆ ಕೋಟ್ಯಾಂತರ ಜನ ಬರ್ತಾಯಿದ್ರು. ಎಲ್ಲೇ ಒಂದು ಅವಘಡ ಆಗಲಿಲ್ಲ. ಕಾರಣ ಏನಂತ ಹೇಳಿದ್ರೆ ಮಾಡಿರ್ತಕ್ಕಂಥ ಜವಾಬ್ದಾರಿ ವ್ಯವಸ್ಥೆ, ಆ ಒಂದು ವ್ಯವಸ್ಥೆಯಲ್ಲಿರ್ತಕ್ಕಂಥದ್ದು ಎಷ್ಟೇ ಜನ ಬಂದಿರ್ತಕ್ಕಂಥದ್ದು ಒಂದು ವ್ಯವಸ್ಥೆ ಮಾಡಿದರೆ ಯಾವುದೇ ತೊಂದರೆ ಆಗ್ತಾ ಇರಲಿಲ್ಲ. ಇದು ಭದ್ರತಾ ಲೋಪ, ಮಾಡಿರ್ತಕ್ಕಂಥ ಸಿಸ್ಟಮ್ಮು, ತಗೋಬೇಕಾದ ಮುಂಜಾಗ್ರತೆಗಳು ಏನು ತಗೋಬೇಕಾದ ತಗೊಂಡೇ ಇರ್ತಾ ಇರ್ತಕ್ಕಂಥದ್ದು ನಿರ್ಧಾರಗಳಿಂದನೇ ಇದು ಆಗಿರ್ತಕ್ಕಂಥದ್ದು. ಇದರಲ್ಲಿ ಯಾರು ಮಾಡಬೇಕಾಗಿತ್ತು, ಯಾರು ಜವಾಬ್ದಾರಿ ತಗೊಂಡಿಲ್ಲ, ಅವರೇ ಹೊಣೆ ಆಗ್ತಾರೆ.